ಕರ್ನಾಟಕದಲ್ಲಿ ಸು ಫ್ರಮ್ ಸೋ ಚಿತ್ರದ ಕಲೆಕ್ಷನ್ ಎಷ್ಟು? ಇಪ್ಪತ್ತೈದು ದಿನ ಪೂರೈಸಿದ ಸು ಫ್ರಮ್ ಸೋ ಚಿತ್ರ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಹೊಸ ಇತಿಹಾಸವನ್ನ ಸೃಷ್ಟಿಸಿದ ಸು ಫ್ರಮ್ ಸೋ ಸಿನಿಮಾ ಭರ್ಜರಿ ಯಶಸ್ಸನ್ನ ಕಂಡಿದೆ. ಜನಮೆಚ್ಚಿದ ಸು ಫ್ರಮ್ ಸೋ ಸಿನಿಮಾ ಪ್ರತಿ ವೀಕೆಂಡ್ನಲ್ಲೂ ಕೂಡ ಅತ್ಯುತ್ತಮವಾಗಿ ಕಲೆಕ್ಷನ್ ಮಾಡ್ತಾ ಇದೆ. ಜೆಪಿ ತುಮಿನಾಡು ಅವರು ಸು ಫ್ರಮ್ ಸೋ ಸಿನಿಮಾದ ನಿರ್ದೇಶನವನ್ನ ಮಾಡಿದ್ದಾರೆ. ಈ ಚಿತ್ರದಿಂದ ನಿರ್ಮಾಪಕನಾಗಿ ರಾಜ್ ಬಿ ಶೆಟ್ಟಿ, ನಿರ್ದೇಶಕನಾಗಿ ಜೆಪಿ ತುಮಿನಾಡು ಅವರಿಗೆ ದೊಡ್ಡ ಗೆಲುವು ತಂದು ಕೊಟ್ಟಿದೆ. ಕನ್ನಡ ಚಿತ್ರರಂಗಕ್ಕೆ ಕಷ್ಟದಲ್ಲಿದ್ದಾಗ ನಿರೀಕ್ಷೆಗಳೇ ಇಲ್ಲದ ಗ್ರ್ಯಾಂಡ್ ಎಂಟ್ರಿ ಸಿನಿಮಾ ಕೊಟ್ಟ ಸು ಫ್ರಮ್ ಸೋ, ಬಿಗ್ ಸ್ಟಾರ್ ಕಾಸ್ಟ್ಯೂಮ್ಗಳೇ ಇಲ್ಲದೆ, ದೊಡ್ಡ ನಿರ್ದೇಶಕ ತಂತ್ರಜ್ಞರು ಯಾರೂ ಇಲ್ಲದೆ ನಿರ್ಮಾಣ ಮಾಡಿದ ಸಿನಿಮಾ ಇದೀಗ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಬೇರೆ ಭಾಷೆಯಲ್ಲೂ ಕೂಡ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಸು ಫ್ರಮ್ ಸೋ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹೊಸ ಇತಿಹಾಸವನ್ನೇ ಬರೆದಿದೆ. ಕಳೆದ ಎರಡು ವರ್ಷಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಬರೀ ಸೋಲುಗಳನ್ನೇ ಕಂಡಿದ್ದು, ಒಂದು ಬಿಗ್ ಸಕ್ಸಸ್ಗಾಗಿ ಚಿತ್ರರಂಗ ಎದುರು ನೋಡ್ತಾ ಇತ್ತು. ಕೊನೆಗೂ ಕೂಡ ಅಂಥದ್ದೊಂದು ಯಶಸ್ಸು ಈ ಸಿನಿಮಾ ತಂದುಕೊಟ್ಟಿದೆ. ಸ್ನೇಹಿತರ ಜೊತೆಗೂಡಿ ರಾಜ್ ಬಿ ಶೆಟ್ಟಿ ಸು ಫ್ರಮ್ ಸೋ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ನಟಿಸಿದ್ರು. ಬಿಡುಗಡೆಗೂ ಮುನ್ನ ಅವರು ಹೇಳಿಕೊಂಡಿರಲಿಲ್ಲ. ಒಮ್ಮೆ ಸಿನಿಮಾ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಂತೆ ಪ್ರೇಕ್ಷಕರಿಂದ ಸಿಕ್ಕಿದ ರೆಸ್ಪಾನ್ಸ್ ಅನ್ನ ನೋಡಿ ಚಿತ್ರತಂಡವೇ ದಂಗಾಗಿ ಹೋಗಿದೆ. ಸಿನಿಮಾ ಕಂಟೆಂಟ್ ಅನ್ನ ಇಟ್ಟುಕೊಂಡೇ ಥಿಯೇಟರ್ಗೆ ಪ್ರೇಕ್ಷಕರು ನುಗ್ಗಿದ್ದಾರೆ. ಇನ್ನು ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಹೊಸ ಇತಿಹಾಸವನ್ನ ಸೃಷ್ಟಿಸಿದ ಈ ಚಿತ್ರ ಬರೋಬ್ಬರಿ ಇಪ್ಪತ್ತೈದು ದಿನಗಳನ್ನ ಪೂರೈಸಿದೆ. ಕಳೆದ ಇಪ್ಪತ್ತೈದು ದಿನಗಳಿಂದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿಯಾಗಿ ಮುನ್ನುಗ್ತಾ ಇದೆ. ಮೊದಲ ಮೂರು ವಾರ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಅನ್ನ ಮಾಡಿದೆ. ಹಾಗಾದ್ರೆ ಬರೋಬ್ಬರಿ ಇಪ್ಪತ್ತೈದು ದಿನ ಈ ಸಿನಿಮಾ ಗಳಿಸಿದ್ದು ಎಷ್ಟು? ಆಗಸ್ಟ್ ಹದಿನೈದರಂದು ಸು ಫ್ರಮ್ ಸೋ ಸಿನಿಮಾ ರಿಲೀಸ್ ಆಗಿ ಬರೋಬ್ಬರಿ ಇಪ್ಪತ್ತೈದು ದಿನಗಳು ಪೂರೈಸಿದೆ. ಈ ಹಿಂದೆ ನೂರು ದಿನಗಳ ಕಾಲ ಕನ್ನಡ ಸಿನಿಮಾಗಳು ಪೂರೈಸಿದ ಉದಾಹರಣೆಗಳು ಇದೆ. ಆದರೆ ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಇಪ್ಪತ್ತೈದು ದಿನಗಳನ್ನ ಪೂರೈಸುವಂಥದ್ದೇ ದೊಡ್ಡ ವಿಚಾರವಾಗಿದೆ. ಇಪ್ಪತ್ತೈದನೇ ದಿನ ಮೂರು ಭಾಷೆಗಳಿಂದ ಸಾಕ್ನಿಲ್ ವರದಿಯ ಪ್ರಕಾರ ತೊಂಬತ್ತಾರು ಲಕ್ಷ ಕಲೆಕ್ಷನ್ ಮಾಡಿದೆ. ಅದರಲ್ಲಿ ಕನ್ನಡದಲ್ಲೇ ಹೆಚ್ಚು ಗಳಿಸಿದ್ದು, ಮಲಯಾಳಂ ಮತ್ತು ತೆಲುಗು ಭಾಷೆಯಲ್ಲಿ ಡ್ರಾಪ್ ಕಂಡುಕೊಂಡಿದೆ ಅಂತ ತಿಳಿದು ಬಂದಿದೆ. ಇನ್ನು ಇಪ್ಪತ್ತೈದು ದಿನಗಳ ಕಲೆಕ್ಷನ್ ಪಟ್ಟಿ ಹೀಗಿದೆ. ಮೊದಲ ದಿನ ಸೊನ್ನೆ ಪಾಯಿಂಟ್ ಎಪ್ಪತ್ತೆಂಟು ಕೋಟಿ, ಎರಡನೇ ದಿನ ಎರಡು ಪಾಯಿಂಟ್ ಹದಿನೇಳು ಕೋಟಿ, ಮೂರನೇ ದಿನ ಮೂರು ಪಾಯಿಂಟ್ ಐವತ್ತು ಕೋಟಿ, ನಾಲ್ಕನೇ ದಿನ ಮೂರು ಪಾಯಿಂಟ್ ಐದು ಕೋಟಿ, ಐದನೇ ದಿನ ಮೂರು ಪಾಯಿಂಟ್ ನಲವತ್ತು ಕೋಟಿ, ಆರನೇ ದಿನ ಮೂರು ಪಾಯಿಂಟ್ ಐವತ್ತು ಕೋಟಿ, ಏಳನೇ ದಿನ ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ, ಎಂಟನೇ ದಿನ ಮೂರು ಪಾಯಿಂಟ್ ಎಂಬತ್ತು ಕೋಟಿ, ಒಂಬತ್ತನೇ ದಿನ ಐದು ಪಾಯಿಂಟ್ ನಲವತ್ತು ಕೋಟಿ, ಹೀಗೆ ಬರೋಬ್ಬರಿ ಒಟ್ಟಾರೆಯಾಗಿ ಎಪ್ಪತ್ತೆಂಟು ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನ ಮಾಡಿ ಸತತ ನೂರು ಕೋಟಿಯವರೆಗೆ ಚಿತ್ರದ ಕಲೆಕ್ಷನ್ ಆಗಿರುವಂಥದ್ದು ವರದಿಯಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.